ಸರ್ ಹೇಗಿತ್ತು ಸರ್? ಸರ್ ಹೇಗಿತ್ತು ಸಿನಿಮಾ?
ಚೆನ್ನಾಗಿ ಚೆನ್ನಾಗಿದೆ. ಡಿಫ್ರೆಂಟ್ ಸ್ಟೋರಿ, ಡಿಫ್ರೆಂಟ್ ಸ್ಟೋರಿ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಓಕೆ, ಹೇಗಿತ್ತು ಸರ್?
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಪ್ರತಿಯೊಂದು ಇಷ್ಟ ಆಗೈತೆ ಸೀನ್, ಪ್ರತಿಯೊಂದು ಸೀನ್ ಇಷ್ಟ ಆಗೈತೆ.
ಓಕೆ,
ಕುತ್ಕೊಂಡು ನೋಡೋ ಥರ ಇದೆ, ಎಲ್ಲರೂ ಬಂದು ನೋಡೋ ಥರ ಇದೆ. ಒಳ್ಳೆ ಸ್ಟೋರಿ ಇದೆ.
ಹೇಗಿತ್ತು ಸರ್ ಸಿನಿಮಾ? ಏನ್ ಇಷ್ಟ ಆಯ್ತು ಸರ್? ಹೇಗಿತ್ತು ಸಿನಿಮಾ?
ಚೆನ್ನಾಗಿ ಮಾಡಿದ್ದಾರೆ ಮೇಡಮ್, ಹೊಸ ಕಾನ್ಸೆಪ್ಟ್. ಪ್ರವೀಣ್ ನಾಯಕ್ ಅವ್ರಿಗೆ ಮತ್ತೆ ಎಲ್ಲರಿಗೂ ಆಲ್ the best. ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಸಿನಿಮಾ ನೋಡಿದ್ರಾ? ಏನ್ ಇಷ್ಟ ಆಯ್ತು?
ಆ ಸಿನಿಮಾ ನಮ್ಮ ಧರ್ಮ ಕೀರ್ತಿರಾಜಣ್ಣ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ನಮ್ಮ ಹೀರೋಯಿನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ಹಾಗಾಗಿ ಹೆಣ್ಮಕ್ಳು ಗಂಡ್ಮಕ್ಳನ್ನ ನಂಬಬೇಕು, ಗಂಡ್ಮಕ್ಳನ್ನ ನಂಬೋದ್ರೆ ನಿಮಗೆ ಒಳ್ಳೇದಾಯ್ತದೆ.
ತುಂಬಾ ಚೆನ್ನಾಗಿದೆ. takila ಕಿಕ್ಕೋ ಕಿಕ್ಕೋ ಕನ್ನಡಿಗರಿಗೆ ಒಂದು ಕಿಕ್ ಕೊಡಕ್ಕೆ ಒಂದು ಒಳ್ಳೆ ಸಿನಿಮಾ. ಸಿನಿಮಾದಲ್ಲಿ dharmakeerthiraj ಅವರು ಇದ್ದಾರಲ್ಲ, ಅವರು ಅವ್ರ ತಂದೆ ತಂದೆಯ ಹಳೆಯ ನೆನಪುಗಳನ್ನ ಹೊಸ ರೂಪದಲ್ಲಿ ನೆನೆಸ್ತಾರೆ ಅಂತ ಹೇಳ್ಬೋದು.
ಗುಡ್ ಎಂಟರ್ಟೈನ್ಮೆಂಟ್ ಮಾ ಚೆನ್ನಾಗಿದೆ, ಹುಡುಗರು ಇಷ್ಟಪಡ್ತಾರೆ. ಮುಖ್ಯವಾಗಿ ಫ್ಯಾಮಿಲೀಸ್ನಲ್ಲಿ ಒಂದು ಮೋರಲ್ ಇದೆ. ಇವಾಗ ಎಷ್ಟೋ ಜನ ಮದುವೆ ಆದಮೇಲೆ ಹೆಣ್ಮಕ್ಳು ತಪ್ಪು ಮಾಡ್ತಾ ಇದ್ದಾರೆ, ಹೆಂಡತಿ ಅನ್ನೋದನ್ನ ಮರ್ತೋಗ್ತಾ ಇದ್ದಾರೆ. ಮರೀಬಾರ್ದು ಅನ್ನೋದು ನಮ್ಮ ಪ್ರವೀಣ್ ನಾಯ್ಕ್ ಅವರ ಉದ್ದೇಶ. ಒಂದು ಮೋರಲ್ ಇದೆ ಈ ಸಿನಿಮಾನಲ್ಲಿ, ಎಲ್ಲರೂ ನೋಡ್ಬೋದು, ಎಂಜಾಯ್ ಮಾಡ್ಬೋದು.
ಸರ್, ಸಂದೇಶ ಏನು ಸರ್ ಈ ಸಿನಿಮಾದ?
ಮದುವೆ ಆದಮೇಲೆ ಹೆಂಡತಿ ಅನ್ಸ್ಕೊಂಡ ಮೇಲೆ ತಾಲಿಗೆ ಕಾಲುಂಗರಕ್ಕೆ ಒಂದು ಗೌರವ ಕೊಡಬೇಕು. ಅದು ಬಿಟ್ಟು ಬೇರೆ ಆಸೆ ಪಟ್ಟರೆ ಜೀವನ ಹಾಳಾಗತ್ತೆ, ಜೈಲಿಗೆ ಹೋಗಬೇಕು, ಸಾಧನೆ ಮಾಡೋದೇನಿಲ್ಲ, ತಪ್ಪೇ ಮಾಡಬಾರದು ಅನ್ನೋದು ಸಂದೇಶ ಕೊಟ್ಟಿದ್ದಾರೆ. ಚೆನ್ನಾಗಿದೆ.
ಗುಡ್, ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಪ್ರತಿಯೊಂದು ಸಿನಿಮಾಲೂ ಒಂದೊಂದು ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡ್ತಾರೆ. ಪ್ರತಿಯೊಬ್ಬ ಕಲಾವಿದನೂ ಒಂದು ಕನ್ಸು ಕಟ್ಕೊಂಡು ಒಂದು ಸಿನಿಮಾ ಮಾಡಿರ್ತಾರೆ.
ಒಂದು ವಿಭಿನ್ನವಾದ ಒಂದು ಅತಿ ಆಸೆ ಗತಿ ಕೇಡು ಅಂತ ಒಂದು ಗಾ ಒಂದು ಕಂಟೆಂಟ್ ಇಟ್ಕೊಂಡು ಒಂದು ಮೆಸೇಜ್, ಸೋಷಿಯಲ್ ಮೆಸೇಜ್ ಪಾಸಿಂಗ್ ಒಂದು ಸಿನಿಮಾ ಮಾಡಿದರೆ. So all the best to all takila team. ನನ್ನ ಸ್ನೇಹಿತರು ಒಂದು ಹತ್ತು ವರ್ಷದಿಂದ ಪರಿಚಯ ಧರ್ಮಕೀರ್ತಿ ಅವರು. ಸೊ ಅವರು ಒಂದು navagraha ಆದಮೇಲೆ ಬಿಗ್ ಬಾಸ್ ಹೋದ್ಮೇಲೆ ಆಫ್ಟರ್ ಬಿಗ್ ಬಾಸ್ ಇದೊಂದು ಸಿನಿಮಾ ಮಾಡಿದ್ದಾರೆ. ಸೊ ಅವ್ರಿಗೂ ಇನ್ನೂ ಹೆಚ್ಚಿನ ಸಿನಿಮಾ ಸಿಕ್ಕಲಿ, ಅವ್ರಿಗೂ ಒಳ್ಳೇದಾಗಲಿ. ಅದೇ ರೀತಿ ಹೀರೋಯಿನ್ ಅವ್ರು ನಿಖಿತಾ ಸ್ವಾಮಿ ಅವರು ಮಾಡಿದ್ದಾರೆ, ಅವ್ರಿಗೂ ಒಳ್ಳೇದಾಗಲಿ. ಎಸ್ಪೆಷಲಿ kannada ಸಿನಿಮಾನ ಯಾವತ್ತೂ ಯಾ ನಾವು ಹೇಳಬೇಕು ಅಂದರೆ ಥಿಯೇಟ್ರ್ ಬಂದು ವೀಕ್ಷಣೆ ಮಾಡಿ, ಯಾವುದೇ kannada ಸಿನಿಮಾ ಬರಲಿ ಸಪೋರ್ಟ್ ಮಾಡಿ. kannada ಸಿನಿಮಾ ನೀವು ಎಷ್ಟು ಸಪೋರ್ಟ್ ಮಾಡ್ತಾರೆ ಕಲಾವಿದರು ಹಂಗೆ ಬೆಳೀತಾ ಇರ್ತಾರೆ. ಏರುಪೇರು ತಪ್ಪು ಸರಿ ಇದ್ದೇ ಇರ್ತದೆ, ಯಾರು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಕೊಡ್ಲಿಕ್ಕಾಗಲ್ಲ, ಏನಾರು ಆಗು ಹೋಗುಗಳು ಇರ್ತವೆ. ಅದನ್ನೆಲ್ಲ ಸರಿಪಡಿಸ್ಕೊಂಡು ಸರಿಪಡಿಸ್ಕೊಂಡು ಇನ್ನೂ ಹೆಚ್ಚಿನ ಒಳ್ಳೊಳ್ಳೆ kannada ಸಿನಿಮಾನೂ ಬರಬೇಕು. ಇನ್ನು takila ಅನ್ನೋ ಕಿಕ್ ಏನೋ ಒಂದು ಪದ ಅಂತ ಕೇಳ್ತಿದ್ರು ಯಾರೋ ಒಬ್ರು, ಆ ಕಿಕ್ಕು ಬರೀ ಬಾರಲ್ಲ, ಸಿನಿಮಾ ಥಿಯೇಟ್ರಲ್ಲಿ ಪ್ರೇಕ್ಷಕರು ಕೊಡೋಂಗೆ ಎಲ್ಲ ಡೈರೆಕ್ಟ್ರು ವರ್ಕ್ ಮಾಡಲಿ, ಇನ್ನು ಕಲಾವಿದರು ವರ್ಕ್ ಮಾಡಲಿ, ಇನ್ನು ಪ್ರೇಕ್ಷಕರಿಗೆ ಒಳ್ಳೆ ಸಿನಿಮಾ ಬರ್ತಾ ಇರಲಿ ಅಂತ ಈಗ
ಈ ಸಿನಿಮಾ ಹೇಗೆ ಅನಿಸ್ತು? ಆಡಿಯನ್ಸ್ ಜೊತೆ ಕುತ್ಕೊಂಡು ಸಿನಿಮಾ ನೋಡಿದ್ರಿ, ಈ ದಿನಕ್ಕೋಸ್ಕರ ಕಾಯ್ತಾ ಇದ್ರಿ, ಏನ್ ಹೇಳ್ತೀರಿ?
ಆ್ಯಕ್ಚುಲಿ ನಾನು ಸಿನಿಮಾ ನೋಡಿದ್ದು ಬರೀ ಡಬ್ಬಿಂಗ್ ಟೈಮಲ್ಲಿ ಡಬ್ಬಿಂಗ್ ಟೈಮಲ್ಲಿ ರಶಸ್ ಮಾತ್ರ ನೋಡಿದ್ದು. ಸೊ ಅವಾಗ ನನ್ನ ಕತೆ ಹೇಳಿದ್ದು, ಬಟ್ ಇವಾಗ ಸ್ವಲ್ಪ ಚೇಂಜಸ್ ಇದೆ ಕತೆನಲ್ಲಿ. ಆ್ಯಂಡ್ ಇವಾಗ ಆಡಿಯನ್ಸ್ ಜೊತೆ ಕೂತ್ಕೊಂಡು ನೋಡಿದಾಗ ಸೆಕೆಂಡ್ ಹಾಫ್ ಜನಕ್ಕೆ ಇಷ್ಟ ಆಗಿರೋದು ಒಂದು ಸೆಕೆಂಡ್ ಹಾಫ್ ಒಂದು ಮೆಸೇಜ್ ಇದೆ, ಒಂದು ಮೆಸೇಜ್ ಕೊಡೋಂಥ ಒಂದು ಇದರಲ್ಲಿ ನಿಟ್ಟಲ್ಲಿ ಯಾವುದೇ ಒಂದು ಇದನ್ನು ತುಂಬ ಡಿಸಿಷನ್ಸ್ ಲೈಫಲ್ಲಿ ತುಂಬ ಯೋಚನೆ ಮಾಡಿ ತೊಗೊಬೇಕು. ಆಮೇಲೆ ಅತಿ ಆಸೆ ಗತಿ ಕೇಡು ಅನ್ನೋದನ್ನ ತುಂಬ ಇಲ್ಲಿ ಚೆನ್ನಾಗಿ ತೋರಿಸ್ತಾ ಇದ್ದಾರೆ. ಲೈಕ್ ಆಸೆ ಇರಬೇಕು ಮನುಷ್ಯನಿಗೆ, ಬಟ್ ಅತಿ ಆಸೆ ಏನೇನು ಆಗುತ್ತೆ ವಿಷಕಾರಿ ಅನ್ನೋದು ಇದರಲ್ಲಿದೆ. ಆ್ಯಂಡ್ ಸೆಕೆಂಡ್ ಹಾಫಲ್ಲಿ ನಂದು ಒಂದು ಗೆಟಪ್ ಬರುತ್ತೆ. ಸೊ ಅದರಲ್ಲಿ I think Das ಸರ್ಗೆ thanks ಹೇಳಬೇಕು, ಯಾಕಂದರೆ ಲೈಟಿಂಗ್ ಪ್ಯಾಟರ್ನ್ ಆಗಿರ್ಬೋದು ಪ್ರತಿಯೊಂದು ಚೆನ್ನಾಗಿ ತೋರಿಸ್ತಾ ಇದ್ದಾರೆ. ಆ್ಯಂಡ್ ಜನ ಆ ಪೋರ್ಷನ್ ಬಂದಾಗ ಸ್ವಲ್ಪ ಎಂಜಾಯ್ ಮಾಡ್ತಾರೆ. ಆ್ಯಂಡ್ ಕತೆ ಅಂತ ಬಂದಾಗ ಒಂದು ಸ್ಕ್ರೀನ್ ಪ್ಲೇ ಒಂದು ಸ್ಕ್ರೀನ್ ಪ್ಲೇ ಮತ್ತು ಯಾವ ಥರ ಹೋಗುತ್ತೆ ಅನ್ನೋದು ಸೆಕೆಂಡ್ ಹಾಫಲ್ಲಿ ಜನಕ್ಕೆ ಸ್ವಲ್ಪ ಕೂಗ್ಸುತ್ತೆ.
ನಿಖಿತಾ ಅವರೇ, ನಿಮ್ ರಿಯಾಕ್ಷನ್ ಧರ್ಮ ಸರ್ ಜೊತೆ ಆಕ್ಟ್ ಮಾಡಿದ್ದು, ಜೊತೆಗೆ ಆಡಿಯನ್ಸ್ ಜೊತೆ ಕುತ್ಕೊಂಡು ಸಿನಿಮಾ ನೋಡಿ.
ಯಾಕಂದ್ರೆ ನಾನು ಇವತ್ತೇ ಫಸ್ಟ್ ಟೈಮ್ ಪೂರ್ತಿ ಸಿನಿಮಾನ ನೋಡ್ತಾ ಇರೋದು. And I feel very much happy because ಸಾಂಗಿಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಆ, ಮತ್ತೆ ಆ, ಇದೊಂದು ಹೇಳಿದಾಗೆ ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡೋದಕ್ಕೆ ಈ ಸಿನಿಮಾನ ನಾವು ಮಾಡಿದ್ದು. ಆ, ಇವಾಗಿನ ಯೂತ್ಸ್ ಅಲ್ಲಿ ಎ- ಎಷ್ಟೊಂದು ರೀತಿ ಡಿಸ್ಟ್ರಾಕ್ಷನ್ಸ್ ಬರ್ತಾ ಇದೆ. ಲೈಫ್ ಅನ್ನೋದೊಂದು ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕು, ಹಾಗೆ ಒಂದು ರಿಲೇಶನ್ಶಿಪ್ ಬಗ್ಗೆ ವ್ಯಾಲ್ಯೂ ಇಲ್ಲದೇನೆ ಹೋಗ್ಬಿಟ್ಟಿದೆ. ಸೊ ಈ ಒಂದು ಅಂಶಗಳನ್ನ ಇಟ್ಕೊಂಡು ರಿಲೇಶನ್ಶಿಪ್ ಮೇಲೇನೆ ಆ, ಒಂದು ಕಂಟೆಂಟ್ನ ಮಾಡ್ಕೊಂಡಿರೋದು. ಆ್ಯಂಡ್ I think ಅದು ಆಲ್ಮೋಸ್ಟ್ ಎಲ್ಲರಿಗೂ ಸೆಕೆಂಡ್ ಹಾಫ್ ಸ್ವಲ್ಪ ಬೇಗ ಬೇಗ ಹೋಗೋದ್ರಲ್ಲಿ ಗೊತ್ತಾಗುತ್ತೆ ಅನ್ಸುತ್ತೆ. ಆ, ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, ನೋಡಬೇಕು ಮುಂದಿನ ದಿನಗಳಲ್ಲಿ.
ಧರ್ಮ ಸರ್, ಫಸ್ಟೇ ನೋಡೋಕ್ ಬರ್ದೇ ಇರುವಂತ ಆಡಿಯನ್ಸ್ಗೆ, ಎಸ್ಪೆಷಲಿ ನಿಮ್ ಫ್ಯಾನ್ ಬೇಸ್ ಇದ್ದೇ ಇದೆ, ಅವ್ರಿಗೆ ಏನಾದ್ರು ರಿಕ್ವೆಸ್ಟ್ ಮಾಡ್ಕೊಳ್ಳೋದಾದ್ರೆ?
ರಿಕ್ವೆಸ್ಟ್ ಅಂದರೆ I mean ಒಂದು ಒಂದು ಮೆಸೇಜ್ ಇದೆ ಸಿನಿಮಾನಲ್ಲಿ. ಆ್ಯಂಡ್ ನನ್ನ ಪ್ರಯತ್ನ ನಾನು ಮಾಡಿದ್ದೀನಿ. ಸೊ ಸಿನಿಮಾನ ನೋಡ್ಕೊಂಡು ಬರ್ತಾ ಇದ್ದೆ ನನ್ನ ಸಿನಿಮಾಗಳನ್ನ. ಸೊ ಒಂದೊಂದು ಸಿನಿಮಾಗೂ ನಾನು ಇಂಪ್ರೂವೈಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ಇದರಲ್ಲೂ ಒಂದು ಕಂಟೆಂಟ್ ಇದೆ. ಸ್ಪೆಷಲಿ ನಾವಾಗಲೇ ಹೇಳ್ದಂಗೆ ಒಂದು ಸೆಕೆಂಡ್ ಹಾಫ್ ಕಂಟೆಂಟ್ ಅನ್ನೋದು ಆ ಸಿನಿಮಾಲಿ ಭಾಳ ಮುಖ್ಯ. ಜನ ಎದ್ದೋಗೋ ಟೈಮಲ್ಲಿ ಸರಿ ಆಯ್ತು ಇನ್ನೊಂದು ಮೆಸೇಜ್ ಹೇಳಿದಾರಂತ ಇದೆ. ಸೊ ಅದು ನಾನು ಆಡಿಯನ್ಸಿಗೆ ಹೇಳೋದು, ಬನ್ನಿ ಆ ಸಿನಿಮಾ ನೋಡಿ, ಫ್ರೀ ಇದ್ದಾಗ ದಯವಿಟ್ಟು kannada ಸಿನಿಮಾ kannada ಚಿತ್ರರಂಗ ಬೆಳೆಸಿ ಅಂತ ಕೇಳ್ತೀನಿ.
Thank you.
Thank you.